ಎಲ್ಲರಿಗೂ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಈ ಒಂದು ವಿಡಿಯೋದಲ್ಲಿ ನಾವು 4ನೇ ತರಗತಿ ಪ್ರಥಮ ಭಾಷೆ ಕನ್ನಡ ಪಾಠ 10 ಸರ್ವಜ್ಞನ ತ್ರಿಪದಿಗಳು ಇದರ ಪ್ರಶ್ನೋತ್ತರಗಳನ್ನು ನೋಡೋಣ. ಪದಗಳ ಅರ್ಥ: ಗರ್ವ ಜಂಬ, ನುಡಿ ಮಾತು, ಪರ್ವತ ಬೆಟ್ಟ, ಅಗ್ನಿ ಬೆಂಕಿ, ಕುಲಗೋತ್ರ ಜಾತಿ ವಂಶ, ಆಪತ್ತು ಅಪಾಯ ತೊಂದರೆ, ಬಗೆ ರೀತಿ ವಿಧ, ತಿಳಿ ಅರಿ. ಒಂದೊಂದು ವಾಕ್ಯದಲ್ಲಿ ಉತ್ತರ ಬರೆಯಿರಿ. ಮೊದಲನೆಯ ಪ್ರಶ್ನೆ, ಸರ್ವಜ್ಞನು ಯಾವ ರೀತಿ ಆಗಿದ್ದಾನೆ? ಉತ್ತರ, ಸರ್ವಜ್ಞನು ಗರ್ವವನ್ನು ತೊರೆದು ವಿದ್ಯೆಯ ಪರ್ವತವೇ ಆಗಿದ್ದಾನೆ. ಎರಡನೆಯ ಪ್ರಶ್ನೆ, ಕೊಟ್ಟಿದ್ದು ತನಗಾದರೆ ಬಚ್ಚಿಟ್ಟಿದ್ದು ಯಾರಿಗೆ? ಉತ್ತರ, ಕೊಟ್ಟಿದ್ದು ತನಗಾದರೆ ಬಚ್ಚಿಟ್ಟಿದ್ದು ಪರರಿಗೆ. ಮೂರನೆಯ ಪ್ರಶ್ನೆ, ಯಾರ ಮನೆಯ ಜ್ಯೋತಿಯು ಹೀನವಲ್ಲ? ಉತ್ತರ, ಜಾತಿಹೀನನ ಮನೆಯ ಜ್ಯೋತಿಯು ಹೀನವಲ್ಲ. ನಾಲ್ಕನೇ ಪ್ರಶ್ನೆ, ಪಾಪದ ನೆಲಗಟ್ಟು ಯಾವುದು? ಉತ್ತರ, ಪಾಪದ ನೆಲಗಟ್ಟು ಕೋಪ. ಮುಂದಿನ ಭಾಗ, 2-3 ವಾಕ್ಯಗಳಲ್ಲಿ ಉತ್ತರ ಬರೆಯಿರಿ. ಸರ್ವಜ್ಞನು ವಿದ್ಯೆಯ ಪರ್ವತ ಆದದ್ದು ಹೇಗೆ? ಉತ್ತರ, ಸರ್ವಜ್ಞನೆಂಬುವನು ಗರ್ವ ಅಂದರೆ ಜಂಬ ತೊರೆದು ಆಗಿದ್ದಾನೆ. ಅವನು ಸರ್ವರೊಳಗೆ ಒಂದೊಂದು ಮಾತು ಕಲಿತು ವಿದ್ಯೆಯ ಪರ್ವತವೇ ಆಗಿದ್ದಾನೆ. ಎರಡನೇ ಪ್ರಶ್ನೆ, ಕುಲಗೋತ್ರಗಳ ನಡುವೆ ಭಿನ್ನತೆ ಏಕೆ ಇರಬಾರದು? ಉತ್ತರ, ನಾವು ನಡೆಯುವ ಭೂಮಿ ಒಂದೇ, ಕುಡಿಯುವ ನೀರು ಒಂದೇ, ಉಪಯೋಗಿಸುವ ಅಗ್ನಿಯೂ ಒಂದೇ. ಆದ್ದರಿಂದ ಕುಲಗೋತ್ರಗಳ ನಡುವೆ ಭಿನ್ನತೆ ಇರಬಾರದು. ಮುಂದಿನ ಭಾಗ, ಸ್ಪಷ್ಟವಾಗಿ ಓದಿ ವ್ಯತ್ಯಾಸ ಗಮನಿಸಿ. ಹಾಳು ಹಾಳು ಮಾಡುವುದು, ಆಳು ಕೆಲಸಗಾರ, ಹುಳಿ ರುಚಿ, ಉಳಿ ಮರ ಕೆತ್ತುವ ಸಾಧನ, ಹುಣ್ಣು ಗಾಯ, ಉಣ್ಣು ಊಟ ಮಾಡು, ಹೇಳು ಹೇಳುವುದು, ಏಳು ಮಲಗಿದ್ದಲ್ಲಿಂದ ಏಳುವುದು, ಹೊತ್ತು ಸಮಯ, ಒತ್ತು ಅದುಮು ಅಥವಾ ಆಕ್ರಮಿಸು. ಮುಂದಿನ ಭಾಗ, ಮಾದರಿಯಂತೆ ಪದಗಳನ್ನು ಬರೆ. ಮಾದರಿ 2, ಕಟ್ಟು ಅಟ್ಟು ತಟ್ಟು ಪೆಟ್ಟು.
ಡ ಅಡ್ಡ, ಗುಡ್ಡ, ಗಡ್ಡ, ದಡ್ಡ. ತ ಅತ್ತ, ಇತ್ತ, ಸುತ್ತ, ಬೆತ್ತ. ಖ ಅಕ್ಕ, ಪಕ್ಕ, ತಕ್ಕ, ಲೆಕ್ಕ. ಮುಂದಿನ ಭಾಗ ಮಾದರಿಯಂತೆ ಸೂಕ್ತ ಸ್ಥಳದಲ್ಲಿ ಸ ಶ ಶ ಸೇರಿಸಿ ಪದ ರಚಿಸು. ಮಾದರಿ: ಸನ್ಯಾಸ, ವಿನಾಶ, ಪುರುಷ. ಪ್ರಯಾಸ, ಪ್ರವಾಸ, ನೀರಸ, ವಿಶ್ವಾಸ, ವಿಲಾಸ. ಆಕಾಶ, ವಿವಶ, ವಿದೇಶ, ಹತಾಶ, ವಶ. ದೋಷ, ರೋಷ, ಹರುಷ, ವಿಶೇಷ, ನಿಮಿಷ. ಧನ್ಯವಾದಗಳು. ಲೈಕ್ ಮಾಡಿ, ಶೇರ್ ಮಾಡಿ. ಹೆಚ್ಚಿನ ವಿಡಿಯೋಗಳಿಗಾಗಿ ಚಾನಲನ್ನು ಉಚಿತವಾಗಿ ಸಬ್ಸ್ಕ್ರೈಬ್ ಮಾಡಿ.